ಓಕೆ, ಎಲ್ರಿಗೂ ನಮಸ್ಕಾರ. ನಾವು ಕನ್ನಡ ಫಿಲಂ ಚೇಂಬರ್ ಅಧ್ಯಕ್ಷರು ಎಂ ಎಸ್ ರವೀಂದ್ರ ಅಂತ. ನಾವು ಕರ್ನಾಟಕದಲ್ಲಿ ಕ
ಕನ್ನಡ ಅಧ್ಯಕ್ಷರು ಅಂದರೆ ಯಾವುದು? ನೀವು ಕೆಂಗೇರಿ ಅಂದ್ರಲ್ಲ, ಅದೇ ಹೇಳಬೇಕು.
ಹಾಂ ಕೆಂಗೇರಿ ಬ್ರಾಂಚು. ಹಾಂ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಎಂ ಎಸ್ ರವೀಂದ್ರ ಅಂತ. Kengeri branch Kannada film chamber ವತಿಯಿಂದ ನಾವು ಉದ್ದೇಶ ಏನು ಅಂದರೆ, ಈ ಚೇಂಬರ್ ಮಾಡೋ ಉದ್ದೇಶ ಎಲ್ಲ ನಿರ್ಮಾಪಕರಿಗೆ ಅತಿ ಕಮ್ಮಿ ಬೆಲೆಯಲ್ಲಿ ಒಂದು ಮೆಂಬರ್ಶಿಪ್ ಸಿಗಬೇಕು, ಎಲ್ಲ ಕಲಾವಿದರು ಒಂದೇ ವೇದಿಕೆಯಲ್ಲಿ ಇರಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾಡಿದ್ವಿ. ನಮ್ಮಲ್ಲಿ ಕಲಾವಿದರು, ನಿರ್ಮಾಪಕರು, ನಿರ್ದೇಶಕರು, ನಿರ್ದ ತಾಂತ್ರಿಕರು, ಔಟ್ಡೋರ್ ಯೂನಿಟು, ಪ್ರೊಡಕ್ಷನು, ಮೇಕಪ್ಪು, ಸಂಗೀತ ನಿರ್ದೇಶಕರು, ಲಿರಿಕ್ಸ್ ರೈಟ್ರು, ಪ್ರತಿಯೊಬ್ಬರು ಮೆಂಬರ್ಶಿಪ್ಪು ನಮ್ಮ ಕರ್ನಾಟಕದಲ್ಲಿ ಮೊದಲೇ ಬಾರಿ ನಮ್ಮ ಕನ್ನಡ ಫಿಲಂ ಚೇಂಬರಲ್ಲಿ ಮಾತ್ರ. ಈ ಇದೇ ಅಡ್ರೆಸ್ಸು.
ಇದೇ ಅಡ್ರೆಸ್ಸಾ?
ಮೈಸೂರಲ್ಲೂ ನಮ್ಮದು ಬ್ರ್ಯಾಂಚ್ ಇದೆ, ಮತ್ತು ಕೆಂಗೇರಲ್ಲೂ ಇದೆ, ಎರಡು ಕಡೆ ನಮ್ಮದು ಬ್ರ್ಯಾಂಚ್ ಇದೆ.
ಹಾಂ.
ಸೊ ಕರ್ನಾಟಕದಲ್ಲಿ ಇದು ಫಸ್ಟ್ ಟೈಮು ಎಲ್ಲ ತಾಂತ್ರಿಕ ವರ್ಗದವರು ಕೂಡ ಒಂದೇ ವೇದಿಕೆಯಲ್ಲಿ ಇರುವಂಥದ್ದು. ಈಗ ಆಲ್ರೆಡಿ ನಮ್ಮದು ಶುರುವಾಗಿ ಒಂದು ವರ್ಷ ಆಯಿತು. ಹೋದ ವರ್ಷ ಡಿಸೆಂಬರ್ ಇಪ್ಪತ್ತೈದಕ್ಕೆ ನಾವು ರಿಜಿಸ್ಟರ್ ಮಾಡಿ ಇದು ಮಾಡಿದ್ದು. ಈ ವರ್ಷಕ್ಕೆ ಒಂದು ವರ್ಷ ಆಯಿತು. ಈಗಾಗಲೇ ನಮ್ಮಲ್ಲಿ ಐನೂರ ಐವತ್ತೈದು ಜನ ಮೆಂಬರ್ ಆಗಿದ್ದಾರೆ ಒಂದೇ ವರ್ಷಕ್ಕೆ. ನಮ್ಮ ಫಿಲಂ ಕನ್ನಡ ಫಿಲಂ ಚೇಂಬರ್ ಸಂಸ್ಥೆಯಲ್ಲಿ ಎಲ್ಲ ವಿಭಾಗದವರು ಮೆಂಬರ್ ಆಗಿದ್ದಾರೆ. ಕ್ಯಾಮ್ರಾಮ್ಯಾನು, ಡೈರೆಕ್ಟ್ರು, ಪ್ರೊಡ್ಯೂಸರು, ಅರವತ್ತು ಜನ ಪ್ರೊಡ್ಯೂಸರ್ ಮೆಂಬರ್ ಆಗಿದ್ದಾರೆ. ಇನ್ನೂರು ಸಿನಿಮಾ ಟೈಟ್ಲು ರಿಜಿಸ್ಟರ್ ಆಗಿದೆ. ಒಂದು ಸಿನಿಮಾ ನಮ್ಮ ಚೇಂಬರಿಂದ ಸೆನ್ಸರ್ ಆಗಿದೆ, ಕ ಕಡೆ ವ್ಯವಸಾಯಿ ಅಂತ. ಸೊ ಸರ್, ನಮ್ಮ ಕಲಾವಿದರಿಗಾಗಲಿ ನಿರ್ದೇಶಕ ಪ್ರತಿಯೊಬ್ಬರಿಗೂ ಮೆಂಬರ್ಶಿಪ್ ಓನ್ಲಿ ಎರಡು ಸಾವಿರ, ಅತೀ ಕಮ್ಮಿ ಬೆಲೆ.
ಮೆಂಬರ್ಶಿಪ್ ಎಷ್ಟಿದೆ ಸರ್? ಹಾಂ
ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ ಅತಿ ಕಮ್ಮಿ ಬೆಲೆಯಲ್ಲಿ. ನಮ್ಮಲ್ಲಿ ಮಾತ್ರ ಎರಡು ಸಾವಿರ ರೂಪಾಯಿ ಮೆಂಬರ್ಶಿಪ್ಪು. ಅದು ಲೈಫ್ ಟೈಮು, ರಿನ್ಯೂವಲ್ಲೇ ಇಲ್ಲ.
ಹಾಂ ಹಾಂ.
ಬೇರೆ ಇನ್ಯಾವುದೇ ಸಂಘ ಸಂಸ್ಥೆಗಳಲ್ಲಿ ವರ್ಷ ವರ್ಷ ರಿನ್ಯೂವಲ್ ಮಾಡಬೇಕು. ಆ ಪ್ರೊಡ್ಯೂಸರ್ ಗ್ಯಾಪ್ನ ಇಟ್ಕೊಂಡು ಆ ಡೇಟಲ್ಲಿ ನೆನ್ಪಿಟ್ಕೊಂಡು ರಿನ್ಯೂವಲ್ ಮಾಡಬೇಕು. ನಮ್ಮಲ್ಲಿ ಎರಡು ಸಾವಿರ ಕೊಟ್ಟು ಮೆಂಬರ್ಶಿಪ್ ಆದರೆ ಲೈಫ್ ಟೈಮು. ಪ್ರೊಡ್ಯೂಸರ್ಗೆ ಐದು ಸಾವಿರ ರೂಪಾಯಿ ಮೆಂಬರ್ಶಿಪ್ ಇದೆ, ಅದು ಕೂಡ ಲೈಫ್ ಟೈಮು. ಟೈಟ್ಲುಗೆ ಐನೂರು ರೂಪಾಯಿ ಮಾತ್ರ. ಅದು ಐದು ವರ್ಷಕ್ಕೊಂದ್ಸಲ ರಿನ್ಯೂವಲ್ ಟೈಟ್ಲು, ಐದು ವರ್ಷ.
ಅಲ್ಲ, ಮೆಂಬರ್ ಆಗ್ತೇನೆ, ಎಲ್ಲ ಸವಲತ್ತು ಇದೆಯಾ ನಿಮ್ಮಲ್ಲಿ?
ಸರ್, ಸರ್ಕಾರದಿಂದ ನಾವು ಒಂದು ವರ್ಷ ಈಗ ಎಲ್ಲಾನು ಸಿಗುತ್ತೆ ಸರ್.
ಏನೇನು ಸಿಗುತ್ತೆ? ಎಲ್ಲ ಅಂದ್ರೆ ಸಿಗುತ್ತೆ.
ನಮ್ಮಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಅಪ್ರೂವಲ್ ಆಗಿದೆ, C B F C approval ಆಗಿ ನಮ್ಮದು ಒಂದು ಸಿನಿಮಾ ಸೆನ್ಸರ್ ಆಗಿದೆ ನಮ್ಮ ಚೇಂಬರ್ ಕಡೆಯಿಂದ.
ಹಾಂ.
ಸೊ ಮುಂದಿನ ದಿನಗಳಲ್ಲಿ ಸರ್ಕಾರದ ಕಡೆಯಿಂದ ಕಡೆ ವ್ಯವಸಾಯಿ ಅಂತ ಇದು ಮೊದಲನೇ ಸಿನಿಮಾ.
ಆ ಫಿಲಮ್ ಹೆಸರು ಕಡೆ ವ್ಯವಸಾಯ. ಹಾಂ ಹಾಂ
ಮುಂದಿನ ದಿನಗಳಲ್ಲಿ ಎಲ್ಲ ಥರದ ಸರ್ಕಾರದಿಂದ ಸವಲತ್ತುಗಳನ್ನು ನಮ್ಮ ಚೇಂಬರ್ಗೆ ಅಳವಡಿಸ್ಕೊಂಡು ನಮ್ಮ ಸಂಘದಲ್ಲಿ ಎಲ್ಲ ಮೆಂಬರ್ಗಳಿಗೂ ಅದನ್ನು ಉಪಯೋಗ ಮಾಡಿಕೊಡ್ಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಸಂಘ ಸ್ಥಾಪನೆ ಮಾಡಿದ್ದೀವಿ.
ಹಾಂ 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 ಹಾಂ
ನಂಗೆ ನಮ್ಮ ಸಂಘದಲ್ಲಿ ಈಗ ಆಲ್ರೆಡಿ ಹಿರಿಯ ಕಲಾವಿದಂತ ಚಿಕ್ಕ ಹೆಜ್ಜಾಜಿ ಮಹಾದೇವ್ ಸರ್ ಇದ್ದಾರೆ, ಮೈಸೂರು ರಮಣ ಅಂತಿದ್ದಾರೆ, ಸರಿಗಮ ವಿಜಯ್ ಸರ್ ಇದ್ದಾರೆ, ಪ್ರತಿ ತುಂಬ ಜನ ಸೀನಿಯರ್ಸು ನಮ್ಮ ಸಂಘದಲ್ಲಿ ಮೆಂಬರ್ ಆಗಿದ್ದಾರೆ.
ಹಾಂ.
ಸೊ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟಕ್ಕೆ ಈ ಸಂಘ ಬೆಳೀತದೆ ಅಂತ ನಾವು ಇಟ್ಕೊಂಡಿದ್ದೀವಿ. ಎಲ್ಲ ನಿರ್ಮಾಪಕರು, ನಿರ್ದೇಶಕರೇ, ಕಲಾವಿದರಿಗೆ ಈ ಮೂಲಕ ಮನವಿ ಮಾಡ್ಕೊಳ್ತೀನಿ, ದಯವಿಟ್ಟು ನೀವೆಲ್ಲ ಆದಷ್ಟು ಬೇಗ ನಮ್ಮ ಸಂಘದಲ್ಲಿ ಮೆಂಬರ್ ಆಗಿ ಇದ್ರ ಇದ್ರ ಉಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಸಂಘದ ಒಂದು ಸದಸ್ಯರು ಚಿಕ್ಕ ಹೆಜ್ಜಾಜಿ ಮಹಾದೇವ್ ಸರ್ ಒಂದೆರಡು ಮಾತಾಡ್ತಾರೆ ನಮ್ಮ ಸಂಘದ ಬಗ್ಗೆ.
ಮಾತಾಡಿ ಸರ್.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಚಿಕ್ಕ ಹೆಜ್ಜಾಜಿ ಮಹದೇವ್, ಚಿತ್ರಸಾಹಿತಿ ಹಾಗೂ ಚಲನಚಿತ್ರ ನಟ, ಜೊತೆಗೆ ವಾಗ್ಮಿಯಾಗಿ ಸುಮಾರು ಐದು ಸಾವಿರ ಕಾರ್ಯಕ್ರಮಗಳಲ್ಲಿ ನಾನು ದೇಶದಾದ್ಯಂತ, ಪ್ರಪಂಚದಾದ್ಯಂತ ಕನ್ನಡದ ಕಂಪನ ಪಸರಿಸುವಲ್ಲಿ ಶ್ರಮವಹಿಸಿದ್ದೆ. ಸ್ನೇಹಿತರೆ, ನಾನು ಮೂವತ್ತು ವರ್ಷಗಳಿಂದ ಕನ್ನಡ ಫಿಲಂ ಇಂಡಸ್ಟ್ರಿಯಲ್ಲಿದ್ದೆ. ನೋಡಿ, ನಮ್ಮಲ್ಲಿ ಹಲವಾರು ಚೇಂಬರ್ಗಳಿವೆ, ಅಲ್ಲಿ ಎಲ್ರಿಗೂ ಸದಸ್ಯತ್ವ ಸಿಗಲ್ಲ.
ಫಿಲಂ ಚೇಂಬರ್ಗಳಲ್ಲಿ ಮೂರು ಜನಕ್ಕೆ ಮಾತ್ರ ಅವಕಾಶ, ಒಂದು ಪ್ರೊಡ್ಯೂಸರು ಮತ್ತೆ ಎಕ್ಸಿಬಿಟರ್, ಡಿಸ್ಟ್ರಿಬ್ಯೂಟರ್, ಮೂರೇ ಜನಕ್ಕೆ ಅವಕಾಶ.
ಡಿಸ್ಟ್ರಿಬ್ಯೂಟರ್ ಡಿಸ್ಟ್ರಿಬ್ಯೂಟರ್
ಅದು ಇಲ್ಲಿ ನಮ್ಮ ಕನ್ನಡ ಫಿಲಂ ಚೇಂಬರಲ್ಲಿ ಚಿತ್ರ ವಿಭಾಗದ ಎಲ್ಲರಿಗೂ ಕೂಡ ಸುಮಾರು ಇಪ್ಪತ್ತೈದು ವಿಭಾಗ ಇದೆ, ಮೂವತ್ತೆಂಟು ವಿಭಾಗಗಳಿದ್ದಾವೆ.
A to Z ಮೂವತ್ತೆಂಟು ಮೂವತ್ತೆಂಟು ಮೂವತ್ತೆಂಟು
ಆ ಮೂವತ್ತೆಂಟು ವಿಭಾಗದವರಿಗೆ ಸದಸ್ಯತ್ವ ಸಿಕ್ಕಿರ್ತಕ್ಕಂಥ ಕೊಟ್ಟಿರ್ತಕ್ಕಂಥ ಏಕೈಕ ಸಂಸ್ಥೆ ಅಂದರೆ ಕನ್ನಡ ಫಿಲಂ ಚೇಂಬರ್.
ಕನ್ನಡ
ಇದನ್ನು ಬಹಳ ಹೆಮ್ಮೆಯಿಂದ ಹೇಳೋದಕ್ಕೆ ನಾವು ಬಯಸ್ತೇವೆ.
ಇದು ಹೇಳಿ ಹೇಳಿ ಹೇಳಿ.
ಈ ಕನ್ನಡ ಫಿಲಂ ಚೇಂಬರ್ಗೆ ಸಾವಿರಾರು ಜನ ಈಗ ಸದಸ್ಯರುಗಳಾಗಲಿಕ್ಕೆ ಮುಂದೆ ಮುಂದೆ ಬರ್ತಾ ಇದ್ದಾರೆ.
ಮೈಸೂರಲ್ಲಿದೆ,
ಯಾಕೆ ಮೆಂಬರ್ ಆಗಬೇಕು? ಇದು ಬಹಳ ದೊಡ್ಡ ಕ್ವಶನ್. ನೋಡಿ, ಇಲ್ಲಿ ಪ್ರತಿ ಐದು ವರ್ಷಕ್ಕೊಮ್ಮೆ ಚುನಾವಣೆ ನಡೆಯುತ್ತೆ. ನೀವು ಕೂಡ ಚುನಾವಣೆಗೆ ಯಾರು ಸದಸ್ಯರಾಗ್ತಾರೋ ಚುನಾವಣೆ ಗೆಲ್ಬೋದು, ಅಲ್ಲಿ ಪದಾಧಿಕಾರಿ ಆಗ್ಬೋದು.
ಭಾಗವಹಿಸಿ.
ಈಗ ಎಂ ಎಸ್ ರವೀಂದ್ರ ಅವರು ಮತ್ತು ಅವರ ತಂಡ ಈಗ ಇವರ ಅಧ್ಯಕ್ಷರಾಗಿದ್ದಾರೆ. ಅವರು ಈ ಒಂದು ಚೇಂಬರ್ನ ನಡೆಸ್ಕೊಂಡು ಹೋಗ್ತಾರೆ ಬಹಳ ಚೆನ್ನಾಗಿ. ನಾನು ತಮ್ಮಲ್ಲಿ ಯಾಕೆ ವಿನಂತಿ ಮಾಡ್ತೀನಿ ಅಂದರೆ, ನೋಡಿ, ಈಗ ಯಾವುದೋ ಕೊರೋನಾ ಕಾಲ ಈ ಥರ ಒಂದು ಸಂಕಷ್ಟ ಕಾಲ ಬಂತು, ಚಿತ್ರರಂಗದ ಶೂಟಿಂಗ್ ನಡೀತಾ ಇದೆ. ಅಂಥ ಟೈಮಲ್ಲಿ ಆ ಸದಸ್ಯರುಗಳಿಗೆ ಉಚಿತವಾಗಿ ಫುಡ್ ಕಿಟ್ಗಳನ್ನು ಕೊಡ್ತಕ್ಕಂಥ, ಯಾರೋ ಕಾಯಿಲೆ ಬೀಳ್ತಾರೆ ಪಾಪ ಅಂಥವ್ರಿಗೆ ವೈದ್ಯಕೀಯ ವೆಚ್ಚಗಳು ಅಥವಾ ಔಷಧಿ ಉಪಚಾರ ಇದಕ್ಕೆ ಸಹಾಯ ಮಾಡ್ತಕ್ಕಂಥದ್ದು. ಯಾರೋ ಹೊಸಬರು ಬರ್ತಾರೆ ಸಿನಿಮಾ ಮಾಡಬೇಕು ಅಂತ, ಅವ್ರಿಗೆ ಇವರು ಮಾರ್ಗದರ್ಶನ ಕೊಡ್ತಾರೆ. ನಿರ್ಮಾಪಕರಾಗಲಿ, ನಿರ್ದೇಶಕರಾಗಲಿ, ನಟ ನಟಿಯರಿಗಾಗಲಿ, ತಂತ್ರಜ್ಞರಿಗಾಗಲಿ ಇಲ್ಲಿ ಒಂದು ಮಾರ್ಗದರ್ಶನ ಸಿಗುತ್ತೆ. ಇಲ್ಲಿ ಹಿರಿಯರು ಕಿರಿಯರು ಎಲ್ಲರೂ ಕೂಡ ಮೆಂಬರ್ ಆಗಿದ್ದಾರೆ. ಕರ್ನಾಟಕದ ಬೀದರ್, ಗುಲ್ಬರ್ಗ, ಯಾದಗಿರಿ, ಚಿಕ್ಕಮಗಳೂರು, ಮೈಸೂರು, ಚಾಮರಾಜನಗರ, ಮೈಸೂರು, ಮಂಡ್ಯ, ಕೊಡಗು ಎಲ್ಲ ಜಿಲ್ಲೆಗಳು, ಮೂವತ್ತೊಂದು ಜಿಲ್ಲೆಗಳಲ್ಲಿ ಇದಕ್ಕೆ ಸದಸ್ಯರಿದ್ದಾರೆ ಅಂತ ಹೇಳಲಿಕ್ಕೆ ಸಂತೋಷ ಆಗುತ್ತೆ.
ಚಾಮರಾಜನಗರ, ಮೈಸೂರು, ಕೊಡಗು, ಮಡಿಕೇರಿ,
ಇಂತಹ ಬಹುದೊಡ್ಡ ಒಂದು ಚೇಂಬರ್ ಕನ್ನಡದಲ್ಲಿ ಯಾವುದೂ ಇಲ್ಲ. ಇದು ನಮ್ಮ ಕನ್ನಡ ಫಿಲಂ ಚೇಂಬರ್. ಇದರ ವತಿಯಿಂದ ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವ ಮತ್ತು ವಿಶೇಷವಾಗಿ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನ ಮಾಡ್ತಾ ಬಂದಿದ್ದಾರೆ.
ಡಿಸೆಂಬರ್
ಕಳೆದ ವರ್ಷ ಕೂಡ ಡಿಸೆಂಬರ್ ಕಾರ್ಯಕ್ರಮ ಆಗಿತ್ತು. ಈ ವರ್ಷ ಇದೇ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಕ್ರಿಸ್ಮಸ್ ಹಬ್ಬದ ದಿವಸ ರವೀಂದ್ರ ಕಲಾಕ್ಷೇತ್ರದಲ್ಲಿ ಬೃಹತ್ ಕಾರ್ಯಕ್ರಮ, ರಾಜ್ಯ ಮಟ್ಟದ ಕಾರ್ಯಕ್ರಮ ನಡೀತಾ ಇದೆ.
ರವೀಂದ್ರ ಕಲಾಕ್ಷೇತ್ರ
ಇನ್ನೂರಕ್ಕೂ ಹೆಚ್ಚು ಜನರಿಗೆ ಪ್ರಶಸ್ತಿಗಳನ್ನು ಕೂಡ ಕೊಡ್ತಾ ಇದೆ. ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬರಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಹಾಗಾಗಿ
ಅದು ಟೈಮಿಂಗ್ಸ್ ಹೇಳಿ.
ಎರಡು ಗಂಟೆ.
ಅದು ಮಧ್ಯಾಹ್ನ ಎರಡರಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಕಾರ್ಯಕ್ರಮ ಬಹಳ ಉನ್ನತ ಮಟ್ಟದಲ್ಲಿ, ಬಹಳ ವೈಭವದಿಂದ ಅದ್ಧೂರಿಯಾಗಿ ನಡೀತಾ ಇದೆ. ಕನ್ನಡ ರಾಜ್ಯೋತ್ಸವಕ್ಕೆ ಪ್ರಶಸ್ತಿ ಪ್ರದಾನ ಸಮಾರಂಭ, ಸ್ಯಾಂಡಲ್ವುಡ್ ಸಿನಿ ಅವಾರ್ಡ್ ಇಪ್ಪತ್ತು ಇಪ್ಪತ್ನಾಲ್ಕು. ನೋಡಿ, ಇವಾಗ ಸರ್ಕಾರದ ಅವಾರ್ಡ್ಸ್ ಅನ್ನ ಕೊಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಕ್ಕಂಥ ಈ ಸಂದರ್ಭದಲ್ಲಿ ಇವರು ಗುರುತಿಸಿ ನಿರ್ಮಾಪಕರ, ನಿರ್ದೇಶಕ, ನಟನಟಿಯರನ್ನ ಈ ವರ್ಷ ಈಗ ಪ್ರಶಸ್ತಿಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಸ್ವಾಮಿ, ಯಾಕೆ ಪ್ರಶಸ್ತಿ ಕೊಡ್ಬೇಕು ಗೊತ್ತಾ? ಬದುಕ್ತಿರೋ ಮನುಷ್ಯನಿಗೆ ಒಂದು ಟಾನಿಕ್ ಕೊಟ್ಟಂಗಾಗತ್ತೆ, ಒದ್ದಾಡ್ತಿರ್ತಾನೆ, ಅವನಿಗೊಂದು ಎಸ್ ಒಂದು ವಿಟಮಿನ್ ಕೊಟ್ಟಾಗೆ, ಒಂದು ಜ್ಯೂಸ್ ಕುಡಿಸ್ದಾಗೆ ಅವನಿಗೊಂದು ಶಕ್ತಿ ಕೊಡುತ್ತೆ.
ಆಕ್ಸಿಜನ್ ಕೊಟ್ಟಂಗೆ.
ಗೌರವಿಸು ಜೀವನವ, ಗೌರವಿಸು ಚೇತನವ ಅಂತ ಡಿ ವಿ ಗುಂಡಪ್ಪನವರು. ಹಾಗೆ ನಾವು ಯಾವತ್ತೂ ಕೂಡ ಪ್ರಶಸ್ತಿ ಕೊಡ್ತಕ್ಕಂಥ ಬಹಳ ಒಳ್ಳೆಯ ಅಂತ ಒಂದು ಪುಣ್ಯದ ಕಾರ್ಯವನ್ನ ರವೀಂದ್ರ ಮತ್ತು ಅವರ ಸ್ನೇಹಿತರು ನಮ್ಮ ಕನ್ನಡ ಫಿಲಂ ಚೇಂಬರ್ ವತಿಯಿಂದ ಮಾಡ್ತಾ ಇದ್ದೇವೆ. ದಯವಿಟ್ಟು ಎಲ್ಲರೂ ಬರಬೇಕು. ಇದೇ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಮಧ್ಯಾಹ್ನ ಎರಡರಿಂದ ಒಂಬತ್ತು ಗಂಟೆವರೆಗೆ ರವೀಂದ್ರ ಕಲಾಕ್ಷೇತ್ರ, ಬೆಂಗಳೂರಿನ ಟೌನ್ ಹಾಲ್ ಪಕ್ಕದಲ್ಲಿರ್ತಕ್ಕಂಥ ಆ ಒಂದು ವಿಸ್ತಾರವಾಗಿರ್ತಕ್ಕಂಥ ಕಲಾಕ್ಷೇತ್ರದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ತಾವೆಲ್ಲ ಬರಬೇಕು, ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ಮತ್ತೊಮ್ಮೆ ಕನ್ನಡ ಫಿಲಂ ಚೇಂಬರ್ ಪರವಾಗಿ, ಎಂ ಎಸ್ ರವೀಂದ್ರ ಅವ್ರ ಪರವಾಗಿ, ಎಲ್ಲ ಪದಾಧಿಕಾರಿಗಳ ಪರವಾಗಿ ನಾನು ಪ್ರೀತಿಯನ್ನು ಕೇಳ್ಕೊಳ್ತೀನಿ. ಪ್ರೀತಿ ಇರಲಿ, ವಿಶ್ವಾಸ ಇರಲಿ, ಕನ್ನಡ ಚಿತ್ರರಂಗವನ್ನು ಉಳಿಸೋಣ, ಬೆಳೆಸೋಣ.
ಬೆಳ್ಸೋಣ.
ಎಲ್ಲರಿಗೂ ನಮಸ್ಕಾರ.
ಆಮೇಲೆ ಇನ್ನೊಂದು, ಈಗ ಮೈಸೂರಿನಲ್ಲೇ ಇದೆ ಅಂತಿರಲ್ಲ, ಇನ್ನು ಬ್ರಾಂಚಸ್ ಎಲ್ಲೆಲ್ಲಿದೆ ನಿಮ್ಮದು?
ಸರ್, ಬೆಂಗಳೂರು, ಮೈಸೂರು,
ಬೆಂಗಳೂರು, ಮೈಸೂರು. ಬೆಂಗಳೂರಿನಲ್ಲಿ ಎಲ್ಲಿ?
ಕೆಂಗೇರಿ.
ಆ ನಂಬರ್ ಕೊಡಿ ಸ್ವಲ್ಪ, ಯಾರು ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ.
ಸರ್, ನಮ್ಮ ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ, ಸಂಪರ್ಕಿಸ್ಬೇಕಾದ್ರೆ double nine double zero double zero eight double four
ಡಬ ತಾಳಿ ಒಂದು ನಿಮಿಷ. Double nine double zero eight double zero eight eight double four three double four.
double four three double four.
ಇವರೇ ಹೇಳ್ಬಿಡ್ತಾರೆ ಒಂದ್ಸಾರಿ,
M S Ravindra,
ಇದು ಸ್ಕ್ರೀನಲ್ಲಿ ಹಾಕಿರ್ತೀನಿ, ಇನ್ನು ಜನ ಬರ್ತಾರೆ.
M S Ravindra ಅಧ್ಯಕ್ಷರು.
ಅಲ್ಲ ಒಂದೇ ಸಾರಿ ಇವರೇ ಹೇಳಿ, ಕ್ಲೀನಾಗಿ ಹೇಳ್ಬಿಡಿ, ನೀವೇ ಒಂದ್ಸರಿ ಹೇಳಿ.
ಹೇಳಿ, repeat ಹೇಳಬೇಕು.
Double nine double zero double nine double zero eight double four three double four M S Ravindra ಅಂತ ಅಧ್ಯಕ್ಷರು, ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
Double nine. Okay sir, thank you sir.
Thank you sir.
Thank you Rao ಅವರೇ.